Puttanna ಅವರು ಸತತವಾಗಿ ಐದನೇ ಬಾರಿ ಆಯ್ಕೆ ಆಗ್ತಾಯಿದ್ದಾರೆ. ನಮ್ಮ ರೂಪ್ಸ ಸಂಘದಿಂದ ಅಧ್ಯಕ್ಷರಾಗಿ ಶುಭ ಕೋರುತ್ತೀನಿ. ಎಜುಕೇಷನ್ ಪಾಲಿಸೀಸು ಸಾಕಷ್ಟು ಸುಧಾರಣೆ ಆಗಬೇಕು. ಇದರಿಂದ ಭಾಳಷ್ಟು ಪ್ರಾಬ್ಲಮ್ಸ್ ಆಗ್ತಾಯಿದ್ದಾವೆ ಮಕ್ಕಳಿಗೆ. ಸಾಕಷ್ಟು ಸೇವೆ ಅವರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ.
Very confident that you will fulfill all our needs and uh, take care of all our uh, concerns as well.
ಐದು ಬಾರಿ ಸತತವಾಗಿ.
puttanna ಆಯ್ಕೆ ಆಗಲಿಕ್ಕೆ
puttanna ನಮ್ಮ puttanna ಅವರು ಸತತವಾಗಿ ಐದನೇ ಬಾರಿ ಆಯ್ಕೆ ಆಗ್ತಾಯಿದ್ದಾರೆ. ನಮ್ಮ ರೂಪ್ಸ ಸಂಘದಿಂದ ಅಧ್ಯಕ್ಷರಾಗಿ ಶುಭ ಕೋರುತ್ತೀನಿ. ಎರಡನೇದು, ಅವರು ಹೋರಾಟದಿಂದ ಭಾಳಷ್ಟು ನಮ್ಮ ಪ್ರೈವೇಟ್ ಸ್ಕೂಲುಗಳಿಗೆ ಮತ್ತು ಗೌರ್ಮೆಂಟು ಸ್ಕೂ ಶಾಲೆಗಳ ಶಿಕ್ಷಕರಿಗೆ ತುಂಬ ಸಹಾಯ ಆಗಿರ್ತದೆ. ಅದರಿಂದ ಮುಂದೆ ಒರೆಸ್ಕೊಂಡು ಮತ್ತು ಸಾಕಷ್ಟು ಸೇವೆ ಅವರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಇದೇ ರೀತಿ ಅವರಿಗೆ ಆಯುಷ್ಯ ಆರ ಆರೋಗ್ಯ ಆಯುಷ್ಯನ ದೇವರು ಕೊಟ್ಟು ಮತ್ತು ನಮ್ಮ ಎಲ್ಲ ಶಾಲೆಗಳ ಮತ್ತು ಶಿಕ್ಷಕರ ವೃಂದಕ್ಕೆ ಸಹಾಯ ಮಾಡಬೇಕಂತ ನನ್ನ ವಿನಂತಿ. ಶಿಕ್ಷಕರಿಗೆ ಮೇನ್ಲಿ ಹೆಲ್ತ್ದು ಹೆಲ್ತ್ದು ಇಲ್ಲಿ ನಮಗೆ ಸಪೋರ್ಟ್ ಸಿಗ್ತಾಯಿಲ್ಲ.
ಹ್ಞೂ
ಬೇರೆ ಬೇರೆ ಸ್ಟೇಟಲ್ಲಿ ಕಂಪೇರ್ ಮಾಡಿದ್ರೆ ಫೆಸಿಲಿಟೀಸ್ ಗೌರ್ಮೆಂಟ್ ಸರ್ಕಾರದಿಂದ ಏನು ಬರುತ್ತೋ ಅದು ನಮ್ಮಲ್ಲಿ ಚಾಲ್ತಿನಲ್ಲಿ ಬಂದಿಲ್ಲ.
ಓಕೆ ಓಕೆ
ಅದ್ರ ಬಗ್ಗೆ puttanna ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ. ಅವರು ಇದನ್ನು ನಮ್ಮ ನಮ್ಮ ಸ್ಟೇಟಲ್ಲೂ ಅನುಕೂಲ ಮಾಡಿಕೊಡ್ಬೇಕಂತ ಒಂದು. ಎರಡನೇದು ಸ್ಯಾಲ್ರೀಸು, ಮಿನಿಮಮ್ ಸ್ಯಾಲ್ರೀಸ್ ಅನ್ನೋದು ಒಂದು ಶಿಕ್ಷಕರಿಗೆ ಯಾವುದೇ ರೂರಲ್ ಮಟ್ಟದಲ್ಲಾಗಲಿ,
ಹ್ಞೂ ಹ್ಞೂ ಕರೆಕ್ಟ್.
ಸಿಟಿನಲ್ಲಾಗಲಿ, ಅರ್ಬನ್ನಲ್ಲಾಗಲಿ ಸ್ವಲ್ಪ ಅದನ್ನು ಜಾರಿಗೆ ತರಬೇಕು. ಆಮೇಲೆ ಫೆಸಿಲಿಟೀಸ್ ಬಗ್ಗೆಯೂ ಪರ್ಟಿಕ್ಯುಲರ್ಲಿ ರೂರಲ್ ಏರಿಯಾದಲ್ಲಿ ಫೆಸಿಲಿಟೀಸ್ ತುಂಬ ಕಮ್ಮಿ ಇದೆ. ಅದ್ರ ಬಗ್ಗೆ ಸರ್ಕಾರ ಸ್ವಲ್ಪ ಗಮನ ಮಾಡಬೇಕು. ಆಮೇಲೆ ಈ regarding the education policies, education policies ಸಾಕಷ್ಟು ಸುಧಾರಣೆ ಆಗಬೇಕು.
ಹ್ಞೂ
ಇದರಿಂದ ಭಾಳಷ್ಟು ಪ್ರಾಬ್ಲಮ್ಸ್ ಆಗ್ತಾಯಿದ್ದಾವೆ ಮಕ್ಕಳಿಗೆ. Particularly S S L C ಮತ್ತು ಪಿ ಯು ಸಿ ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ.
ಹ್ಞೂ
ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಿ, ಸರ್ಕಾರ ಮಟ್ಟದಲ್ಲಿ ಡಿಸ್ಕಷನ್ ಮಾಡಿ ಒಂದು ಸ್ವಲ್ಪ ಜಾರಿಗೆ ತರಬೇಕು ಅಂತ.
ಓಕೆ.
ಏನು ತೊಂದರೆ ಏನಾಗಲ್ಲ.
ಓಕೆ.
ಅಪ್ಡೇಷನ್ನು ಅದು it's very much required.
ಹ್ಞೂ ಹ್ಞೂ
Updation requirement ಇರುತ್ತೆ. ಅಟ್ಲೀಸ್ಟ್ ಒಂದು ತ್ರೀ ಇಯರ್ಸ್ಗೆ ಒಂದ್ಸಲ ಮಾಡಿದ್ರೂ ಏನು ತೊಂದರೆ ಇರಲ್ಲ. ಈಗ ಫೈವ್ ಇಯರ್ಸ್ ಅಂತ ಫೈವ್ ಇಯರ್ಸ್ ಅಂತ ಇದ್ದಾರೆ.
ಹ್ಞೂ
ಬಟ್ಟು ಏನಂದರೆ ಗೌರ್ ಸರ್ಕಾರ ಬಂದವಾಗ ಮಾಡೋದು ಅದು ಸೂಕ್ತ ಅಲ್ಲ.
ಓಕೆ.
ಡೆಲಿಷನು ಅಡಿಷನು ಅದು ಮಾಡೋದು ಸೂಕ್ತ ಅಲ್ಲ. ಬಟ್ ಏನಂದರೆ ಯಾವುದೇ ಒಂದು ಇರಲಿ, ಪಾಠ್ಯಕ್ರಮ ಯಾವುದೇ ಇರಲಿ, it is based on the content ಇರುತ್ತೆ. ಒಂದು ಮೂರು ವರ್ಷಕ್ಕೆ ಒಂದ್ಸಲ ಇದು ಫಿಕ್ಸ್ ಮಾಡಿದ್ರೆ ಒಳ್ಳೇದು, ಅಥವಾ ಐದು ವರ್ಷಕ್ಕೂ ಒಳ್ಳೇದು. ಬಟ್ ಬೇರೆ ಈಗೇನಾಗಿದೆ, ಮಕ್ಕಳಲ್ಲಿ ಸುಮಾರು ಪ್ರಾಬ್ಲಮ್ಸು ಫೇಸ್ ಮಾಡ್ತಾಯಿದ್ದಾರೆ, particularly C B S C ಮತ್ತು ಸ್ಟೇಟ್ನವರು. ಏನಕ್ಕಂದರೆ ಇಲ್ಲಿ ಕಂಪ್ಯೂಟರ್ ಎಕ್ಸಾಮೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಕಂಪ್ಯೂಟರ್ ಕಲಿಕೆ ಅಂತ ಇಟ್ಟಿದ್ದಾರೆ, ಬಟ್ ಅವ್ರಿಗೆ ಎಕ್ಸಾಮಿನೇಷನ್ ಇಲ್ಲ.
ಹೌದು.
ಎಕ್ಸಾಮಿನೇಷನ್ಗೆ ಇಲ್ದಿರೋ ಇನ್ಪುಟ್ಸ್ ಇಲ್ಲ. ಅದ್ರ ಬಗ್ಗೆ ಅವ್ರು ತಿಳ್ಕೊಳ್ಳೋಕ್ಕೆ ಹೋಗಲ್ಲ.
ಹಾಂ.
ತಿಳ್ಕೊಳ್ಳೋಕೆ ಹೋಗ್ದಿರೋದು ಏನಾಗುತ್ತೆ, ನ್ಯಾಚುರಲ್ಲಾಗಿ ಪಿ ಯು ಮಾಡೋವಾಗ ಸಿ ಬಿ ಎಸ್ ಸಿನಿಂದ ಬಂದಿರೋರು ಸ್ಟೇಟಿಂದ ಬಂದಿರೋರಿಗೂ ಅಲ್ಲಿ ಹೊಡೆತ ಬೀಳುತ್ತೆ. ಆಮೇಲೆ ನೀವು ಪಾಠ್ಯಕ್ರಮ ಬೇಕಾದರೆ ನೋಡಿ, ನಾನು ಒಂದೆರಡು ಸಾಕಷ್ಟು ಸಲ ಮಾತಾಡಿದ್ದೀನಿ.
ಓಕೆ.
ಪಾಠ್ಯಕ್ರಮದಲ್ಲಿ ಏನಿದೆ, ಈಗ ಬೇರೆ syllabus C B S C ಅವ್ರು ತೊಗೊಳ್ಳಿ, I C S R ತೊಗೊಳ್ಳಿ, it is connected to the high degrees.
ಹೌದು.
B C A ಮಾಡೋರಿಗಾಗಲಿ, B E ಮಾಡೋರಿಗಾಗಲಿ help ಆಗುತ್ತೆ.
O. ಹಾಂ ಹಾಂ.
ಬಟ್ ವೇರಾಸ್ ಸ್ಟೇಟ್ ಮಾಡಿರೋನಿಗೆ ಅದು ಪ್ರಾವಿಷನ್ಸ್ ತುಂಬಾ ಕಮ್ಮಿ ಇದೆ.
ಓ.
ನಿಮಗೆ ಡಿಫ್ರೆನ್ಸು ಈಗ ಪಬ್ಲಿಕಲ್ಲಿ ಸೊಸೈಟಿನಲ್ಲಿ ಆಲ್ರೆಡಿ ನಿಮಗೆ ಕಾಣಿಸಿದೆ. ಆ ಮಕ್ಕಳು ಆ ಸ್ಕೂಲಿಂದ ಹೋಗಿರೋರು ಎಲ್ಲೆಲ್ಲಿ ಜಾಬ್ ಮಾಡ್ತಾಯಿದ್ದಾರೆ, ಅವ್ರ ರೆಮ್ಯುನರೇಷನ್ ತಿಳ್ಕೊಳ್ಳಿ. ಈ ಮಕ್ಕಳು ಹೋಗಿದ್ದಾರೆ, ಈವನ್ ಹಂಡ್ರೆಡ್ ಪರ್ಸೆಂಟ್ ತೊಗೊಂಡಿದ್ರೂ ಇವರಿಗೆ ಜಾಬ್ ಆಪರ್ಚುನಿಟೀಸ್ ಕಮ್ಮಿನೇ.
ಹ್ಞೂ
ಕಾರಣ ಏನಂದರೆ ಇವ್ರು ಕಲಿಬೇಕು. ಆಮೇಲೆ ಇವರಿಗೆ ಫೆಸಿಲಿಟೀಸ್ಗೂ ತುಂಬಾ ಖರ್ಚು ಮಾಡಬೇಕಾಗತ್ತೆ. ಜಾವ ಆಗಲಿ, ಒರಾಕಲ್ ಆಗಲಿ, ಸಿ ಪ್ಲಸ್ ಲ್ಯಾಂಗ್ವೇಜ್ ಆಗಲಿ, ಎಲ್ಲಿ ಸಿಗೋದಿಲ್ಲ ಇಲ್ಲಿ. ಅದು ಕಲಿಬೇಕಂದ್ರೇ ಈಗೆಲ್ಲ ಎಲ್ಲಿ ಹೋದ್ರೂ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಒಂದೊಂದು ಕೋರ್ಸ್ಗೆ.
ಹ್ಞೂ
ಅದನ್ನು ಕಲಿಯೋಕೆ ಒಂದು ಆರು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳು ಬರುತ್ತೆ. ಅದನ್ನು ಸರ್ಕಾರ ಸ್ವಲ್ಪ ಬೇಸ್ ಮಟ್ಟದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ತಪ್ಪೇನಿಲ್ಲ. ಎಸ್ ಎಸ್ ಎಲ್ ಸಿನಲ್ಲಿ ಕಂಪ್ಯೂಟರ್ ಸಬ್ಜೆಕ್ಟ್ ಇಟ್ಟರೆ ಏನಾಗುತ್ತೆ?
ಹ್ಞೂ.
ಈಗ ಕಂಪ್ಯೂ ಕಂಪ್ಯೂಟರ್ ಕಲಿಕೆ ಅಂತ ಒಂದನೇ ಕ್ಲಾಸಿಂದ ಇಟ್ಟಿದೆ, ಬಟ್ ಎಕ್ಸಾಮಿನೇಷನ್ ಎಲ್ಲಿ ಇಲ್ಲ.
ಅಂದರೆ ಆರು ಸಬ್ಜೆಕ್ಟ್ ಇರೋದನ್ನು ಏಳು ಸಬ್ಜೆಕ್ಟ್ ಮಾಡಿ ಎಕ್ಸಾಮ್ ಟೈಮ್ ಅಂತ.
ಎಕ್ಸಾಮಿನೇಷನ್ ಹೌದು, ಅಲ್ಲ ಕಲಿಸ ಕಲಿಸ್ತಾ ಇದ್ದಾರೆ, ಬಟ್ ಅದನ್ನು ಎಕ್ಸಾಮಿನೇಷನ್ ಥರ ಏನು ಟ್ರೀಟ್ ಮಾಡ್ತಾ ಇಲ್ಲ.
ಓಕೆ ಓಕೆ. ಹಾಂ, ತಗೊ ಕೊಡ್ತಿಲ್ಲ.
ಅದು ಇಂಪಾರ್ಟೆನ್ಸ್, ಆ ಸಬ್ಜೆಕ್ಟ್ ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ.
ಹಾಂ.
ಇಂಪಾರ್ಟೆನ್ಸ್ ಕೊಡಬೇಕು. ಮೂರು ಬಾರಿ ಅನುಕೂಲ ಮಾಡಿ ಒಂದು ರೀತಿಯಲ್ಲಿ ಮಕ್ಕಳಿಗೆ ಅನನುಕೂಲನೇ ಆಗುತ್ತೆ.
ಯಾವ ರೀತಿ ಅನ್ ಹಾಂ ಹಾಂ. ಯಾವ ರೀತಿ?
ಏನಕ್ಕೆ ಅನನುಕೂಲ ಆಗುತ್ತೆ ಅಂದರೆ ಪ್ರೆಷರ್ ಜಾಸ್ತಿ ಆಗುತ್ತೆ.
ಓಕೆ. ಹಾಂ ಹಾಂ.
ಒಂದು ಅವ್ರಿಗೆ ಸಾಕಷ್ಟು ಸಮಯ ಸಿಗೋದಿಲ್ಲ, ಮಕ್ಕಳಿಗೆ ಸಾಕಷ್ಟು ಸಮಯ ಸಿಗೋಲ್ಲ, ಪ್ರಿಪೇರ್ ಆಗೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೊಂದು ನೋಡಬೇಕು. ಎರಡು ಸ ಮೊದಲೇನಿತ್ತು ಅದ್ರ ಪ್ರಕಾರ ಇದ್ದರೆ ಒಳ್ಳೆಯದು.
ಹ್ಞೂ ಹ್ಞೂ.
ಈಗ ನಾವು ಆಲ್ರೆಡಿ ಎರಡು ಸಲ ಮಿನಿಸ್ಟ್ರಿಗೂ ರಿಕ್ವೆಸ್ಟ್ ಮಾಡಿದ್ದೀವಿ, ಒಟ್ಟು ನೋಡಬೇಕು ಅದು ಏನು ಮಾಡ್ತಾರೆ.
ಓಕೆ. ಪಾಸಿಂಗ್ ರೇಟ್ ಇನ್ಕ್ರೀಸ್ ಆಗುತ್ತೆ ಅನ್ನೋ ಒಂದು ದೃಷ್ಟಿಕೋನದಿಂದ.
ಅಲ್ಲ, ದೃಷ್ಟಿಕೋನ ಹೇಳಿದ್ದಾರೆ, ಬಟ್ ಏನಂದರೆ ಸೈಮಲ್ಟೇನಿಯಸ್ಲಿ ಮಕ್ಕಳಿಗೆ ಪ್ರೆಷರ್ ಜಾಸ್ತಿ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ.
ಸಮಯ ಅಲ್ಲಿ ಮೂರು ಮೂರು ತಿಂಗಳು ಸಿಗುತ್ತೆ, ಎಲ್ಲಿಂದ ಮಾಡೋಕ್ಕಾಗತ್ತೆ?
ಓಕೆ. ಹಾಂ
ಎಕ್ಸಾಮ್ ರಿಸಲ್ಟ್ ಬರೋದೇ ಒಂದೂವರೆ ತಿಂಗಳಾಗುತ್ತೆ.
ಹಾಂ ಹಾಂ ಹಾಂ.
ಒಂದೂವರೆ ತಿಂಗಳಾದಮೇಲೆ ಇನ್ನೊಂದು ತಿಂಗಳಲ್ಲಿ ಏನು ಪ್ರಿಪೇರ್ ಆಗ್ತಾರೆ?
Okay okay.
ಹಾಂ ಹಾಂ ಹಾಂ
ಸೊ ಮೊದಲು ಏನಾಗುತ್ತೆ, ಸಾಕಷ್ಟು ಟೈಮ್ ಸಿಕ್ಕಿರೋದು, ಎಕ್ಸಾಮಿನೇಷನ್ ಟೈಮ್ ಸಿಕ್ಕಿರೋದು. ಅದ್ರ ಮುಂಚೆ ಹೋಗಿ ಸ್ವಲ್ಪ ಮಾತಾಡಿಕೊಂಡು ಅದನ್ನೇನಾದ್ರು ಒಂದು ಟ್ಯೂಷನ್ ತಗೊಳ್ಳೋದು ಏನಾದ್ರು ಮಾಡಿ. ಈಗ ರಿಸಲ್ಟ್ ಬಂದ ಮೇಲೆ ಇಮಿಡಿಯೇಟಾಗಿ ನಿನಗೆ ಎಕ್ಸಾಮಿನೇಷನ್ಗೆ ದುಡ್ಡು ಕಟ್ಟಬೇಕು. ದುಡ್ಡು ಕಟ್ಟಿದ ತಕ್ಷಣ ನೀನು ಒಂದು ತಿಂಗಳಲ್ಲಿ ಎಕ್ಸಾಮ್ ಬರುತ್ತಲ್ಲ, ಎಲ್ಲಿಂದ ಅವಕಾಶ ಇದೆ?
ಓಕೆ. ಹಾಂ, ಶಾರ್ಟ್ ಪೀರಿಯಡ್ ಅಂತ.
ಶಾರ್ಟ್ ಪೀರಿಯಡ್, ಪ್ರೆಷರ್ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಪಠ್ಯಕ್ರಮ ಆವಾಗವಾಗ ಚೇಂಜ್ ಆಗ್ತಿದೆ, ಸರ್ಕಾರ ಬಂದ ಚೇಂಜ್. ಒಂದು ಹೃದಯಪೂರ್ವಕ ಧನ್ಯವಾದಗಳು.
ಹ್ಞೂ
ಯಾರಾದರೂ ಒಂದು ಹೇಳಿ.
ರೂಪ್ಸ ಕಡೆ ಸೇಮ್ ಇದೇ ಬೇಡಿಕೆಗಳು ನಮ್ಮದು, ಇದೇ ಬೇಡಿಕೆಗಳು. ಬಟ್ ಸರ್ಕಾರ ಸ್ವಲ್ಪ ಯೋಚನೆ ಮಾಡಬೇಕು. ಯಾವ ಯಾವ ಸ್ಕೂ ಯಾವ ಪಠ್ಯಕ್ರಮ ಯಾವ್ದಾರಾಗಲಿ, ಸ್ಟೇಟ್ ಸಿಲೆಬಸ್ ಇರಲಿ, I C S C ಇರಲಿ, ಸಿ ಬಿ ಎಸ್ ಸಿ ಇರಲಿ, ಯಾವುದೇ ಪಠ್ಯಕ್ರಮ ಇರಲಿ, ಸರ್ಕಾರ ಒಂದು ಸ್ವಲ್ಪ ಕಾನೂನು ಇದ್ರ ಬಗ್ಗೆ ಸಮಸ್ಯೆಗಳ ಬಗ್ಗೆ ನೋಡ್ತಾ ಇಲ್ಲ.
ಕರೆಕ್ಟ್. ಹಾಂ, ಓಕೆ.
ಸಮಸ್ಯೆಗಳ ಬಗ್ಗೆ ತುಂಬ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ನೋಡ್ತಾ ಇಲ್ಲ. ಈಗ ಮೊನ್ನೆ ಎನ್ ಒ ಸಿಗಳು ಡಿ ಡಿ ಪಿ ಹಂತದಲ್ಲಿ ಅಂತ ಒಂದು ಕೊಟ್ಟಿದ್ದಾರೆ.
ಹೌದು.
ಇದು ಸರಿಯಾಗಿ ಪದ್ಧತಿ ಅಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಇನ್ಸ್ಪೆಕ್ಷನ್ಸು ಬೇಸ್ ಮಟ್ಟದಲ್ಲಿ ಸರಿಯಾಗಿ ಆಗಲ್ಲ.
ಹ್ಞೂ
ಯಾಕಂದರೆ ಯಾ ಈಸಿಯಾಗಿ ಸಿಗತ್ತೆ, ಯಾರನ್ನಂದರೆ ಅಲ್ಲಿ ಹೋಗಿ ಮಾಡ್ಕೊಂಬರೋದು.
ಹ್ಞೂ
ಸೊ ಇದು ಏನು C B S C rule ಏನಿದೆ ಅದನ್ನು ಇಂಪ್ಲಿಮೆಂಟೇಷನ್ ಸರಿಯಾಗಿ ಆಗೋದಿಲ್ಲ. ಯಾವ ಎಲ್ಲ ಸಾಕಷ್ಟು ಒಂದು ಫಿಫ್ಟಿ ಪರ್ಸೆಂಟ್ ವೈಲೇಷನ್ಸ್ ಆಗುತ್ತೆ. ಸೊ ಇದು ಮೊದಲು ಹಳೇದೇನಿತ್ತು ಅದ್ರ ಪ್ರಕಾರ ಮಾಡಿದ್ರೆ ಆವಾಗ ಇದೊಂದು ಬೆಲೆ ಇರುತ್ತೆ. ನಮ್ಮ ರೂಪ್ಸ ಕಡೆಯಿಂದ ಅದೊಂದು ಬೇಡಿಕೆ ಇಡ್ತಾಯಿದ್ದೀವಿ. ಎರಡನೇದು, ಸಾಕಷ್ಟು ನಮ್ಮ ಸೀನಿಯರ್ ಇದ್ದಾರೆ ಇವರು ಪುಟ್ಟಣ್ಣವರು, ನಮಗೂ ಅವ್ರಿಗೆ ಒಡನಾಟ ಚೆನ್ನಾಗಿದೆ.
ಹೌದು.
ನಾವು ಅವ್ರಿಗೂ ಸ್ವಲ್ಪ ಹೇಳ್ತೀವಿ, ಅವರು ಅಟ್ಲೀಸ್ಟ್ ಮಾತಾಡಲಿ, ಮೇಲ್ಮನೆಯಲ್ಲಿ ಮಾತಾಡಿ ನಾವು ಸ್ವಲ್ಪ ಅನುಕೂಲ ಏನೇನಾಗ್ತದೆ ಮಾಡಿಕೊಳ್ಳಿ, ಸೊಸೈಟಿಗೆ ಆಗೋಂಥದ್ದು ಹೆಲ್ಪ್ ಮಾಡಿ.
ಹ್ಞೂ
ಸಚಿವ ಸ್ಥಾನ ನಾವು ಸುಮಾರು ದಿವಸದಿಂದ ಕೇಳ್ತಾ ಇದ್ದೀವಿ.
ಓಕೆ.
ಈ ಸರ್ಕಾರ ಎಲ್ಲ ಹೋದ ಸರ್ಕಾರದಲ್ಲೂ ಕೇಳಿದ್ವಿ, ಈ ಸರ್ಕಾರದಲ್ಲಿ ಎಮ್ ಎಲ್ ಸಿಗಳಿಗೆ, ಎಜುಕೇಷನ್ ಫೀಲ್ಡಲ್ಲಿರೋರಿಗೆ, ಗ್ರ್ಯಾಜುಯೇಟ್ ಕೌನ್ಸಿಲ್ ಇಬ್ಬರಿಗಾರು ಸರ್, ಯಾರಿಗಾರು ಒಬ್ರು ಸರ್ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ನಮ್ಮ ಸಮಸ್ಯೆಗಳು.
ಹ್ಞೂ ಓಕೆ. ಒಂದು ಹಾಂ
ಯಾಕಂದರೆ ಡೇ ಟು ಡೇ ನಾವೆಲ್ಲ ಓಡಾಡ್ತಾ ಇರ್ತೀವಿ, ಅವ್ರ ಹತ್ರ ಹೋಗಿ ನಾವು ಕೇಳ್ಕೊಳ್ಳೋಕೆ ಈಸಿ ಇರ್ತದೆ.
ಬೇಗ ಬಗೆಹರಿಯುತ್ತೆ.
ನಮ್ಮ ಸಮಸ್ಯೆಗಳು ಸ್ಕೂಲ್ದು ಶಾಲೆಗಳ ಸಮಸ್ಯೆಗಳಾಗಲಿ, ಕಾಲೇಜ್ ಸಮಸ್ಯೆಗಳಾಗಲಿ ಚೆನ್ನಾಗಿ ಗೊತ್ತಿರ್ತದೆ. ಸೊ ನಮ್ಮ ರಿಕ್ವೆಸ್ಟ್ ಅದು, ಬಟ್ ರಿಕ್ವೆಸ್ಟು ಸರ್ಕಾರದ ಮಟ್ಟದಲ್ಲಿರೋದ್ರಿಂದ ನಮ್ಮದೆಲ್ಲ ಏನು ನಡೀತದೆ ತೀರ್ಮಾನ ತಗೋಬೇಕು. ಬಟ್ puttanna ಎಲಿಜಿಬಲ್ ಇದ್ದಾರೆ, ಯಾಕಂದರೆ ಇಪ್ಪತ್ತೈದು ವರ್ಷ ಸುಮ್ಮನೆ ಅಲ್ಲ, ಭಾಳ ಕಷ್ಟ ಬಿದ್ದು ಭಾಳ ಇದರಲ್ಲಿ ಬಂದಿದ್ದಾರೆ.
Correct sir. ಹ್ಞೂ
ಕೊಟ್ಟರೆ ಭಾಳನೇ ಅನುಕೂಲ ಆಗ್ತದೆ, ಭಾಳ ತುಂಬಾ ಅನುಕೂಲ ಆಗ್ತದೆ.
Uh, congratulations, uh, Puttanna sir. Uh, you represent our entire teacher community and the most appropriate and uh, uh, apt uh, uh, representation from the entire uh, schools. So we are really happy and look forward to a long association with you, and uh, very confident that you will fulfill all our needs and uh, take care of all our uh, concerns as well. Once again, congratulations.
Everybody is expecting he as a minister, if he got minister post, so you
We are, we are, we are looking forward to you move, progressing further in uh, politics, and I'm sure Uh, uh, you will do very well because you have uh, the entire teacher fraternity uh, cooperation, and uh, uh, looking forward to you moving up, uh, uh, progressing further in uh, your uh, uh, part in the cabinet. So congratulations to you, sir.
As of now, any teachers are facing problem, madam? Any demands is there from your side?
We do have demands, but always Puttanna sir has taken care of our demands. And personally, uh, I have put across uh, my concerns to Puttanna sir, and he's always taken care of that, and he has fulfilled.
Is it? Is it okay?
So nothing that I want to tell publicly, because he has always addressed our needs, and uh, he's always there, stood for us and always been there for us all the time.
Okay, okay.